ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ಸಮಾಜವನ್ನ ತಿದ್ದಬೇಕು, ಹಾಳಾದಂಥ ವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು ಎನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ಸಾಕಷ್ಟು ಮಂದಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಎಂಟ್ರಿ ಕೊಟ್ಟಂತವರಲ್ಲಿ ಒಂದಷ್ಟು ಮಂದಿ ಸದ್ದು ಮಾಡ್ತಿದ್ದಾರೆ, ಸಂಚಲನ ಮೂಡಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಥಮವಾಗಿ ಸಿಗುವಂತ ಹೆಸರು ಅಂದ್ರೆ ತಮಿಳುನಾಡು ರಾಜಕೀಯದಲ್ಲಿ ಹೊಸ ಕ್ರೇಜ್ ಅನ್ನ ಹುಟ್ಟು ಹಾಕಿರುವಂತ, ಸಂಚಲನವನ್ನೇ ಸೃಷ್ಟಿ ಮಾಡಿರುವಂತ k Annamalai. ಬಂಧುಗಳೇ, Annamalai ಆರಂಭದಲ್ಲಿ ತಮಿಳುನಾಡಿನಲ್ಲಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಈ ಪರಿಯಾಗಿ ಹೆಸರನ್ನ ಮಾಡಬಹುದು ಅಥವಾ ಈ ಪರಿಯಾಗಿ ಸದ್ದನ್ನ ಮಾಡಬಹುದು ಅಂತ. ಆದ್ರೆ ಇವತ್ತು Annamalai ಯಾರ್ಯಾರು ಹಾಗಂದ್ಕೊಂಡಿದ್ರು ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ತಮಿಳುನಾಡು ರಾಜಕೀಯವನ್ನೇ ಶೇಕ್ ಮಾಡ್ತಾ ಇದ್ದಾರೆ, ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಬಂಧುಗಳೇ, Annamalai ಪ್ರತಿನಿಧಿಸುವಂತಹ ಪಕ್ಷ ಮತ್ತೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಒಲವಿರಬಹುದು, ಒಂದಷ್ಟು ಜನರಿಗೆ ವಿರೋಧವಾದಂತಹ ನಿಲುವಿರಬಹುದು, ಅದು ನಿಮಗೆ ಬಿಟ್ಟಂತಹ ವಿಚಾರ. ಆದರೆ ವ್ಯಕ್ತಿಯಾಗಿ Annamalai ಗಮನಿಸಿದಾಗ ಈ ವ್ಯಕ್ತಿಗೆ ರಾಜಕೀಯದಲ್ಲಿ ನಾನು ದುಡ್ಡು ಮಾಡಬೇಕು, ಲೂಟಿ ಹೊಡಿಬೇಕು, ಭ್ರಷ್ಟಾಚಾರವನ್ನು ಎಸಗಬೇಕು, ನನ್ನ ಕುಟುಂಬವನ್ನ ರಾಜಕೀಯದಲ್ಲಿ ಎಳ್ಕೊಂಡು ಬಂದು ಅವರನ್ನು ಕೂಡ ಉನ್ನತ ಸ್ಥಾನಕ್ಕೆ ಏರಿಸಬೇಕು ಎನ್ನುವಂಥ ಯಾವುದೇ ಮನಸ್ಥಿತಿಯೂ ಕೂಡ ಇಲ್ಲ. ಅದರ ಬದಲಾಗಿ ಏನೋ ಮಾಡಬೇಕು, ಸಮಾಜದ ಪರವಾಗಿ ನಿಲ್ಲಬೇಕು, ಜನರ ಸಂಕಷ್ಟಕ್ಕೆ ಮಿಡಿಬೇಕು ಎನ್ನುವಂತಹ ಮನಸ್ಥಿತಿ ಇದೆ. ಅದಕ್ಕೆ ತಕ್ಕನಾದಂಥ ಅರ್ಹತೆ, ಅದಕ್ಕೆ ತಕ್ಕನಾದಂಥ ಜ್ಞಾನ ಎಲ್ಲವನ್ನೂ ಕೂಡ ಹೊಂದಿರುವಂಥ ವ್ಯಕ್ತಿ ಅಂದ್ರೆ Annamalai. Annamalai ಸದ್ಯ ಎಲ್ಲೆಲ್ಲಿ ಹೋಗ್ತಿದ್ದಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಜನ ಸೇರ್ತಾ ಇದ್ದಾರೆ. ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾಗ ಮುಂದೊಂದು ದಿನ ಬಹುದೊಡ್ಡ ಸ್ಥಾನಕ್ಕೆ ಹೋಗಿ ನಿಲ್ಲುವಂತ ಎಲ್ಲಾ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಬಂಧುಗಳೇ, ಇವತ್ತಿನ ಈ ವಿಡಿಯೋದಲ್ಲಿ Annamalai ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಜೊತೆಗೆ ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ Annamalai ಯಾಕೆ I P S ಹುದ್ದೆಯನ್ನ ತೊರೆದು ರಾಜಕೀಯಕ್ಕೆ ಎಂಟ್ರಿ ಕೊಟ್ರು ಅಂತ. ಅದರ ಹಿಂದೆಯೂ ಕೂಡ ಒಂದು ಸೀಕ್ರೆಟ್ ಇದೆ. ಆ ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ಇದ್ದಂಥವರಿಗೆ ಆ ಸೀಕ್ರೆಟ್ ಏನು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಆಗ ರಾಜ್ಯದಲ್ಲಿ ಸಿಎಂ ಆದಂಥವರಿಂದ ಅವಮಾನ ಆಗತ್ತೆ. ಆ ಅವಮಾನದಿಂದ ನೊಂದ್ಕೊಂಡಂತ Annamalai ಮುಂದೊಂದು ದಿನ ನಾನೇ ಯಾಕೆ ಆ ಪೊಸಿಷನ್ಗೆ ಹೋಗಬಾರ್ದು ಅಂತ I P S ಹುದ್ದೆಯನ್ನ ತೊರೆಯುವಂತ ಗಟ್ಟಿ ನಿರ್ಧಾರ ತೆಗೆದುಕೊಂಡು ಕೊನೆಗೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡು ಅತ್ಯುನ್ನತವಾದಂಥ ಹುದ್ದೆ ಕಡೆಗೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಹಾಗಾದ್ರೆ ಅವತ್ತಾದಂಥ ಅವಮಾನ ಏನು, ಅದನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದು ವೇಳೆ Annamalai ಪೂರ್ತಿ ಹೆಸರು Annamalai ಕುಪ್ಪುಸ್ವಾಮಿ. ಮೂಲತಃ ತಮಿಳುನಾಡಿನ ಕರೂರು ಭಾಗದವರು, ಕೃಷಿ ಕುಟುಂಬದಲ್ಲಿ ಹುಟ್ಟಿದಂಥವರು. ಅಪ್ಪ ಅಮ್ಮ ಇಬ್ರು ಕೂಡ ವ್ಯವಸಾಯವನ್ನ ಮಾಡ್ತಾ ಇದ್ದಂಥವ್ರು. ತೀರಾ ಬಡ ಕುಟುಂಬ ಅಲ್ಲ, ಸಾಧಾರಣವಾಗಿ ಬಹಳ ಚೆನ್ನಾಗಿದ್ದಂತಹ ಕುಟುಂಬವೇ Annamalai ಅವರದ್ದು. ಹೀಗಾಗಿ ಬಹಳ ಚೆನ್ನಾಗಿ ಎಜುಕೇಶನ್ ಸಿಗುತ್ತೆ ಅವರಿಗೆ. ಇಂಜಿನಿಯರಿಂಗ್ ಮುಗಿಸ್ತಾರೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಅದಾದ ಬಳಿಕ ಎಂ ಬಿ ಎ ಪೂರ್ಣಗೊಳಿಸ್ತಾರೆ. ಅದಾದ ನಂತರ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೆಯುವಂತ ನಿರ್ಧಾರ ತೆಗೆದುಕೊಳ್ತಾರೆ. ಅದಕ್ಕೆ ತಕ್ಕನಾದಂಥ ಶ್ರಮ ಹಾಕ್ತಾರೆ. ಎರಡ್ ಸಾವಿರದ ಹನ್ನೊಂದರ ಬ್ಯಾಚ್ನ I P S ಅಧಿಕಾರಿಯಾಗಿ ಹೊರಹೊಮ್ತಾರೆ. ಅದಾದ ಬಳಿಕ ಅವರಿಗೆ ಟ್ರೈನಿಂಗ್ ಆಗತ್ತೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. ಹದಿಮೂರರಿಂದ ಹದಿನಾಲ್ಕರವರೆಗೆ ಕಾರ್ಕಳದಲ್ಲಿ ಎ ಎಸ್ ಪಿ ಆಗಿ ಕೆಲಸ ಮಾಡ್ತಾರೆ.
ಅದಾದ ನಂತರ Annamalai ದೊಡ್ಡ ಮಟ್ಟಿಗೆ ಹೆಸರು ಮಾಡಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ ಉಡುಪಿಗೆ ಎಸ್ ಪಿ ಆಗಿ ಬಂದಂತ ಸಂದರ್ಭದಲ್ಲಿ. ಎ ಎಸ್ ಪಿ ಇಂದ ಎಸ್ ಪಿ ಆಗಿ ಪ್ರಮೋಟ್ ಆಗ್ತಾರೆ ಉಡುಪಿಯಲ್ಲಿ. ಉಡುಪಿಯಲ್ಲಿ ಅಲ್ಲಿದ್ದಂಥ ಒಂದಷ್ಟು ಮಟ್ಕ ದಂಧೆ, ಆ ಸಂದರ್ಭದಲ್ಲಿ ನಡೀತಿದ್ದಂಥ ಒಂದಷ್ಟು ಬೇರೆ ಬೇರೆ ಸಮಾಜ ದ್ರೋಹ ಚಟುವಟಿಕೆ ಅಥವಾ ಕಾನೂನಿಗೆ ವಿರುದ್ಧವಾದಂಥ ಚಟುವಟಿಕೆ ಅದೆಲ್ಲವನ್ನು ಕೂಡ ಮಟ್ಟ ಹಾಕುವಲ್ಲಿ Annamalai ಯಶಸ್ವಿ ಆಗ್ತಾರೆ. Annamalai ಅಂದ್ರೆ ಸಾಕು, ಅಲ್ಲಿದ್ದಂಥ ಪುಡಿರೌಡಿಗಳು ಹೆದರಿ ಗೂಡು ಸೇರುವ ರೀತಿಯಲ್ಲಿ Annamalai ಕಾರ್ಯವನ್ನು ನಿರ್ವಹಿಸ್ತಾರೆ. ಈ ಕಾರಣಕ್ಕಾಗಿ ಆಗಲೇ ಸಿಂಗಂ ಎನ್ನುವಂಥ ಹೆಸರು ಕೂಡ ಬರುತ್ತೆ. ಕೊನೆಗೆ ಅವ್ರನ್ನ ಚಿಕ್ಕಮಗಳೂರಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅವ್ರನ್ನ ಟ್ರಾನ್ಸ್ಫರ್ ಮಾಡುವಂಥ ಸಂದರ್ಭದಲ್ಲಿ ಜನರಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು, ಪ್ರತಿಭಟನೆ ಕೂಡ ನಡೆದಿತ್ತು. ಎರಡ್ ಸಾವಿರದ ಹದಿನಾರಕ್ಕೆ ಚಿಕ್ಕಮಗಳೂರಿಗೆ ಬರ್ತಾರೆ. ಹದಿನೆಂಟರವರೆಗೆ ಅಲ್ಲಿ ಎಸ್ ಪಿ ಆಗಿ ಕೆಲಸ ಮಾಡ್ತಾರೆ. ಅಲ್ಲೂ ಕೂಡ ಒಳ್ಳೆ ಹೆಸರು ಮಾಡ್ತಾರೆ. ಕರ್ನಾಟಕದಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಖ್ಯಾತಿಯನ್ನ ಗಳಿಸ್ಕೊಳ್ತಾರೆ Annamalai. ಅದಾದ ಬಳಿಕ ಬೆಂಗಳೂರು ಸೌತ್ಗೆ ಡಿ ಸಿ ಪಿ ಆಗಿ ಬರ್ತಾರೆ. ಕರ್ನಾಟಕದಲ್ಲಿ ಇದ್ದಷ್ಟು ದಿನಗಳ ಕಾಲವೂ ಕೂಡ ಒಳ್ಳೆ ಕೆಲಸ ಜೊತೆಗೆ ಒಳ್ಳೆ ಹೆಸರನ್ನು ಕೂಡ ಮಾಡ್ಕೊಳ್ತಾರೆ Annamalai. ಅಷ್ಟು ಮಾತ್ರ ಅಲ್ಲ, ಯುವ ಜನತೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅವರನ್ನ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಏನಾಗುತ್ತೆ, Annamalai ಅವರನ್ನ ಹೇಗಾದ್ರೂ ಮಾಡಿ ರಾಜಕೀಯಕ್ಕೆ ಸೆಳಿಬೇಕು ಅಂತ ಬಿಜೆಪಿಯ ಒಂದಷ್ಟು ನಾಯಕರು ಪ್ರಯತ್ನ ಪಡ್ತಿರ್ತಾರೆ. ವಿಶೇಷವಾಗಿ ಸಿ ಟಿ ರವಿ ಸೇರಿದಂತೆ ಒಂದಷ್ಟು ಮಂದಿ ಅವನ್ನ ರಾಜಕೀಯಕ್ಕೆ ಸೆಳೆದು ತಮಿಳುನಾಡಿನಲ್ಲಿ ರಾಜಕೀಯಕ್ಕೆ ಅಂದ್ರೆ ರಾಜಕೀಯ ಅಖಾಡಕ್ಕೆ ಇಳಿಸ್ಬಿಟ್ರೆ ಅಲ್ಲಿ ಏನಾದರೂ ಮಾಡಬಹುದು ಅನ್ನೋದು ಅವರ ಒಂದಷ್ಟು ಲೆಕ್ಕಾಚಾರ ಎಲ್ಲವೂ ಕೂಡ ಆಗಿತ್ತು. Annamalai ಅವರನ್ನು ಕೂಡ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ Annamalai ರಾಜಕೀಯಕ್ಕೆ ಬರಬೇಕು ಎನ್ನುವಂತ ಬಹಳ ದೊಡ್ಡ ಮಟ್ಟಿಗಿನ ಒಲವನ್ನು ಹೊಂದಿರಲಿಲ್ಲ. ಯಾಕಂದ್ರೆ I P S ಹುದ್ದೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಒಂದು ಘಟನೆ ನಡೆದು ಹೋಗ್ಬಿಡತ್ತೆ. ಆಗ ಕರ್ನಾಟಕ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆ ಆಗಿ ಈ ರೆಸಾರ್ಟ್ನಲ್ಲಿ ರಾಜಕಾರಣಿಗಳು ಹೋಗೋದು ಇಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ. ಆಗ ಸಿ ಎಂ ಆಗಿದ್ದಂಥವ್ರೊಬ್ರು ರೆಸಾರ್ಟ್ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಆಗ ಈ ಪೊಲೀಸ್ ಕಾನ್ಸ್ಟೇಬಲ್ಗಳೆಲ್ಲರೂ ಕೂಡ ಅವರ ಸೆಕ್ಯೂರಿಟಿಯನ್ನ ನೋಡ್ಕೊಳ್ತಿರ್ತಾರೆ. ವಾರಗಟ್ಟಲೆ ಅವರು ಮನೆ, ಹೆಂಡತಿ, ಮಕ್ಕಳು ಇವರೆಲ್ಲರನ್ನೂ ಕೂಡ ಬಿಟ್ಟು ಸೆಕ್ಯೂರಿಟಿ ನೋಡ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿರುತ್ತೆ. ಆಗ ಓರ್ವ ಮಾಧ್ಯಮ ಪ್ರತಿನಿಧಿ ಹೋಗಿ ಕಾನ್ಸ್ಟೇಬಲ್ ಒಬ್ಬರನ್ನ ಮಾತನಾಡಿಸಿದಾಗ, ಅಂದ್ರೆ ಒಂದು ಮೂರ್ನಾಲ್ಕು ಜನರನ್ನು ಮಾತನಾಡಿಸಿದಾಗ ಅವರು ಆ ಫ್ರಸ್ಟ್ರೇಷನ್ ಅಲ್ಲಿ ಅಥವಾ ಕೆಲಸದ ಒತ್ತಡದಲ್ಲಿ ಒಂದಷ್ಟು ಮಾತನ್ನ ಹೇಳ್ಬಿಡ್ತಾರೆ. ಈ ನನ್ನ ಮಕ್ಕಳಿಗೋಸ್ಕರ ನಾವು ಹೆಂಡತಿ ಮಕ್ಕಳನ್ನ ಬಿಟ್ಕೊಂಡು ಇಲ್ಲಿ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ ಅಂತ. ಅದಾದ ಬಳಿಕ ಸುದ್ದಿ ಮಾಧ್ಯಮ ಒಂದರಲ್ಲಿ ಸುದ್ದಿ ಪ್ರಕಟ ಆಗಿಬಿಡುತ್ತೆ. ನೋಡಿ, ಹೀಗೆ ರಾಜ್ಯದ ಸಿಎಂ ವಿರುದ್ಧ ಕಾನ್ಸ್ಟೇಬಲ್ಗಳು ತಿರುಗಿ ಬಿದ್ದಿದ್ದಾರೆ ಅಥವಾ ಪೊಲೀಸ್ ಸಿಬ್ಬಂದಿ ತಿರುಗಿ ಬಿದ್ದಿದ್ದಾರೆ ಎನ್ನುವಂಥ ಸುದ್ದಿ ಪ್ರಕಟ ಆಗುತ್ತೆ. ಈ ಸುದ್ದಿ ಪ್ರಕಟ ಆಗ್ತಾ ಇದ್ದ ಹಾಗೆ ಆ ವಿಚಾರ ಮೇಲಾಧಿಕಾರಿಗಳ ಗಮನಕ್ಕೆ ಹೋಗುತ್ತೆ. ಆ ಕಾನ್ಸ್ಟೇಬಲ್ಗಳನ್ನ ಸಸ್ಪೆಂಡ್ ಮಾಡಬೇಕು ಎನ್ನುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಆಗ ಆ ಕಾನ್ಸ್ಟೇಬಲ್ಗಳು ಯಾರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಅಂದ್ರೆ Annamalai ಅವರ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಂಥವ್ರು ಅಥವಾ Annamalai ಅಂಡರ್ನಲ್ಲಿ ಬರ್ತಾ ಇದ್ದಂಥವ್ರು. ಅವ್ರನ್ನ ಉಳಿಸ್ಕೊಳ್ಳೋಕೆ Annamalai ಬಹಳಷ್ಟು ಪ್ರಯತ್ನವನ್ನ ಪಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಯಾವುದೊಂದು ಫ್ರಸ್ಟ್ರೇಷನ್ ಅಲ್ಲಿ ಯಾವುದೊಂದು ಒತ್ತಡಕ್ಕೊಳಗಾಗಿ ಅಂಥ ಮಾತನಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಅಂತಹ ಮಾತನ್ನ ಆಡಿಲ್ಲ. ಹಾಗೆ ಪೊಲೀಸ್ ಇಲಾಖೆಯಲ್ಲಿರುವಂಥ ಒತ್ತಡ, ಹಾಗೆ ಅವರಿಗಿರುವಂತಹ ಕೆಲಸದ ಫ್ರಸ್ಟ್ರೇಷನ್ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅವ್ರನ್ನ ಉಳಿಸ್ಕೊಳ್ಳುವಂಥ ನಿರಂತರವಾದಂಥ ಪ್ರಯತ್ನ ಪಟ್ಟರೂ ಕೂಡ ಅವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಮೇಲಿಂದ ನಿರಂತರವಾಗಿ ಒತ್ತಡ ಬರುತ್ತೆ.
ನಮ್ಮ ಬಗ್ಗೆನೇ ಈ ರೀತಿಯಾಗಿ ಮಾತನಾಡಿದಂಥವ್ರು ಯಾವುದೇ ಕಾರಣಕ್ಕೂ ಇರಬಾರ್ದು, ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಕೊನೆಗೆ Annamalai ಅನಿವಾರ್ಯವಾಗಿ ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಪರಿಸ್ಥಿತಿ ಎದುರಾಗುತ್ತೆ. ಇದು Annamalai ಅವರನ್ನ ಮನಸ್ಸನ್ನ ಬದಲಿಸಿ ಬಿಡುತ್ತಂತೆ. ತೀರಾ ನೊಂದ್ಕೊಂಡು ಬಿಡ್ತಾರೆ Annamalai. ನಾನು ಓರ್ವ I P S ಅಧಿಕಾರಿ, ಈ ಒಂದು ಕಡೆ ಡಿ ಸಿ ಪಿ ಆಗಿ ಕೆಲಸವನ್ನ ಮಾಡ್ತಿದ್ದೀನಿ, ಆದರೆ ನನ್ನ ಸಿಬ್ಬಂದಿಯನ್ನ ಉಳಿಸ್ಕೊಳ್ಳುವಷ್ಟರ ಮಟ್ಟಿಗಿನ ಹಕ್ಕು ಕೂಡ ನನಗಿಲ್ಲ, ಅಥವಾ ಸಿಬ್ಬಂದಿಯನ್ನ ಉಳಿಸ್ಕೊಳ್ಳುವಷ್ಟರ ಮಟ್ಟಿಗಿನ ತಾಕತ್ತು ನನಗಿಲ್ಲ. ನನಗೆ ಆ ತಾಕತ್ತು ಬರಬೇಕು ಅಂತಾದ್ರೆ ನಾನು ಇನ್ನೊಂದು ಪೊಸಿಷನ್ಗೆ ಹೋಗಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆ ಅವಮಾನ ಜೊತೆಗೆ ಒಂದಷ್ಟು ಮಂದಿ ಅವರನ್ನು ಒತ್ತಾಯಿಸ್ತಾ ಇದ್ರಲ್ಲ ರಾಜಕೀಯಕ್ಕೆ ಬನ್ನಿ ಅಂತ ಹೇಳಿ, ಇದೆಲ್ಲವೂ ಕೂಡ ಸೇರಿ Annamalai ರಾಜಕೀಯಕ್ಕೆ ಎಂಟ್ರಿ ಕೊಡುವ ರೀತಿಯಲ್ಲಿ ಆಗತ್ತೆ. ದಿಢೀರ್ ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ಇನ್ನು ಮುಂದೆ ಹಿಂದೆ ಮುಂದೆ ಯೋಚನೆ ಮಾಡೋದು ಬೇಡ ಅಂತ ಹೇಳಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I P S ಹುದ್ದೆಯನ್ನು ತೊರಿತಾರೆ. ಸಹಜವಾಗಿ ಇಡೀ ಕರ್ನಾಟಕಕ್ಕೆ ಶಾಕ್ ಆಗುತ್ತೆ, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ I P S ಹುದ್ದೆಯನ್ನು ತೊರೆದ್ರಲ್ಲ ಅಂತ. ಅದಾದ ಬಳಿಕ Annamalai ರಾಜಕೀಯಕ್ಕೆ ಹೋಗ್ತಾರೆ, ಡಿ ಎಂ ಕೆ ಸೇರ್ತಾರಂತೆ, ಹಾಗೆ ಹೀಗೆ ಅಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ Annamalai ಸೈಲೆಂಟ್ ಆಗೇ ಇದ್ರು, ಒಂದಷ್ಟು ಆರ್ಗನೈಸೇಷನ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ರು. ತಮ್ಮ ಹುಟ್ಟೂರಿಗೆ ಹೋಗಿದ್ರು, ಅಲ್ಲಿ ಕೃಷಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತು ಆಗಸ್ಟ್ನಲ್ಲಿ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಆಗ ಒಂದಷ್ಟು ಮಂದಿ ಗಹಗಹಿಸಿ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ತಮಿಳುನಾಡಿನಲ್ಲಿ ಬಿಜೆಪಿಗೆ ಯಾವುದೇ ಅಸ್ತಿತ್ವವೂ ಕೂಡ ಇಲ್ಲ, Annamalai ಬಿಜೆಪಿಗೆ ಹೋಗಿ ಏನ್ ಮಾಡೋದಿಕ್ಕೆ ಸಾಧ್ಯ ಆಗತ್ತೆ, Annamalai ಏನ್ ಮಾಡ್ತಾರೆ ಎನ್ನುವ ರೀತಿ ಅಂತ ಒಂದಷ್ಟು ಚರ್ಚೆ ನಡೆಯುತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಅವರಿಗೆ ಉಪಾಧ್ಯಕ್ಷ ಪಟ್ಟವನ್ನ ಕಟ್ಟಲಾಗುತ್ತೆ. ಆಗ ಅವರ ಪಕ್ಷದ ಒಂದಷ್ಟು ಮಂದಿಯ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವಕುರುಚಿ ಎನ್ನುವಂತ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾರೆ, ಅದರ ಸೋಲನ್ನ ಕಾಣ್ತಾರೆ. ಆದ್ರೆ ಬಹಳ ದೊಡ್ಡ ಮಟ್ಟಿಗೆ ಪೈಪೋಟಿಯನ್ನ Annamalai ಕೊಟ್ಟಿದ್ರು. ಕೊನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿಯೂ ಕೂಡ ನೇಮಕ ಆಗ್ತಾರೆ. ಆಗಲೂ ಅವರ ಪಕ್ಷದ ಒಂದಷ್ಟು ಮಂದಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ಕೂಡ Annamalai ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಕೆಲವೇ ಕೆಲವು ದಿನಗಳಲ್ಲಿ ಪಕ್ಷದ ಅತ್ಯುನ್ನತ ಹುದ್ದೆಗೆ Annamalai ಬಂದು ನಿಂತ್ಕೊಳ್ತಾರೆ. Annamalai ಹಿಂದಿನಿಂದಲೂ ಕೂಡ ಅಲ್ಲಿ ದ್ರಾವಿಡ ಪಕ್ಷಗಳ ಭ್ರಷ್ಟಾಚಾರವನ್ನು ವಿರೋಧಿಸ್ಕೊಂಡು ಬಂದಂಥವ್ರು, ಡಿ ಎಂ ಕೆ ಮತ್ತೆ ಎ ಡಿ ಎಂ ಕೆ. ಹೀಗಾಗಿ ಬಿಜೆಪಿ ಜೊತೆಗೆ ಎ ಡಿ ಎಂ ಕೆ ಮೈತ್ರಿ ಮುಂದುವರೆದ್ರೆ ನಾನು ಈ ಪೊಸಿಷನ್ ಅಲ್ಲಿ ಮುಂದುವರಿಯೋದಿಲ್ಲ ಎನ್ನುವಂತ ಅಸಹನೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಆ ಮೈತ್ರಿಯನ್ನ ಕಡ್ಕೊಳ್ಳುವಂತ ಪರಿಸ್ಥಿತಿಯು ಕೂಡ ಎದುರಾಗುತ್ತೆ. ಅದಾದ ಬಳಿಕವೂ ಕೂಡ ಒಂದಷ್ಟು ಜನ ಚರ್ಚೆ ಮಾಡ್ತಿರ್ತಾರೆ, Annamalai ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ತಮಿಳುನಾಡಲ್ಲಿ ಬಿಜೆಪಿಗೆ ಅಂತೇಳಿ. ಆದ್ರೆ ಅದಕ್ಕೆ Annamalai ಇದೀಗ ನಿಧಾನಕ್ಕೆ ಉತ್ತರ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ತಕ್ಷಣಕ್ಕೆ ಅದೆಲ್ಲವೂ ಕೂಡ ಸೀಟಾಗಿ ಕನ್ವರ್ಟ್ ಆಗದೇ ಇರಬಹುದು, ಆದ್ರೆ Annamalai ಏನೋ ಮಾಡ್ತಾರೆ ಎನ್ನುವಂಥ ಮನಸ್ಥಿತಿ ತಮಿಳುನಾಡಿನ ಜನರಿಗೆ ಬರೋದಿಕ್ಕೆ ಶುರುವಾಗಿದೆ. ಹೊಸ ಕ್ರೇಜ್ ಅನ್ನ ಹುಟ್ಟು ಹಾಕ್ತಿದ್ದಾರೆ. ಹೋದ ಕಡೆಗಳಲ್ಲೆಲ್ಲ ಜನ ಸೇರ್ತಾ ಇದ್ದಾರೆ, ಅಣ್ಣಾಪಲೈ Annamalai ಪರವಾಗಿ ನಿಂತ್ಕೊಳ್ತಾ ಇದ್ದಾರೆ. ಈ ಮನುಷ್ಯನಲ್ಲಿ ಏನೋ ತಾಕತ್ತಿದೆ ಎನ್ನುವಂಥ ನಂಬಿಕೆ ಜನರಿಗೆ ಬರೋದಿಕ್ಕೆ ಶುರುವಾಗಿದೆ. ಕೆಲವೇ ಕೆಲವು ದಿನಗಳಲ್ಲಿ ಈ ಎತ್ತರಕ್ಕೆ ಏರಿದ್ದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲ. Annamalai ಅದಕ್ಕೆ ತಕ್ಕನಾದಂಥ ಶ್ರಮ ಹಾಕಿದ್ದಾರೆ, ಅದಕ್ಕೆ ತಕ್ಕನಾದಂಥ ಡೆಡಿಕೇಶನ್ ಇದೆ, ಅದಕ್ಕೆ ತಕ್ಕನಾದಂಥ ಜ್ಞಾನ, ಅರ್ಹತೆ ಎಲ್ಲವೂ ಕೂಡ ಇದೆ. ಅದು Annamalai ಅವರನ್ನ ಇವತ್ತು ಬೇರೆಯದ್ದೇ ಸ್ಥಾನದ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಮುಂದೊಂದು ದಿನ ತಮಿಳುನಾಡಿನ ಸಿಎಂ ಆದರೂ ಕೂಡ ಅಚ್ಚರಿ ಇಲ್ಲ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. Annamalai ಹೋಗ್ತಿರುವಂಥ ಫೋರ್ಸ್ ನೋಡ್ತಾ ಇದ್ರೆ ಬಹಳ ವರ್ಷಗಳು ಇಲ್ಲ ಅಂತ ಕಾಣುತ್ತೆ. ಆ ಪರಿಯಾಗಿ ತುಂಬ ಫೋರ್ಸಲ್ಲಿ Annamalai ಹೋಗ್ತಾ ಇದ್ದಾರೆ. ಒಟ್ಟ ಒಟ್ಟಾರೆಯಾಗಿ Annamalaiಗೆ ಈಗಿರುವಂಥ ಒಂದು ಅವಕಾಶ ಅಂದರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತಕ್ಕ ಮಟ್ಟಿಗಿನ ಸಾಧನೆ ಮಾಡಿದ್ರೆ Annamalai ಇನ್ನೊಂದಷ್ಟು ಹೆಜ್ಜೆಯನ್ನ ಅವರ ಮಹತ್ವಾಕಾಂಕ್ಷೆಯ ಕಡೆಗೆ ಇಡೋದಿಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಪಕ್ಷ ಸಿದ್ಧಾಂತ ಯಾವುದೇ ಇರಲಿ, ಯಾರಾದರೂ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸಲೇಬೇಕಾಗತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.